Welcome back to Belli Nakshatra YouTube ಚಾನಲ್ಗೆ. ಹಾಗೆ ಎಲ್ಲರಿಗೂ ಶುಭೋದಯ. ಇವತ್ತು ಮಶ್ರೂಮ್ ಮಾಡಬೇಕಂತ ಅಂದ್ಕೊಂಡಿದ್ವಿ. ಹಾಗಾಗಿ ಅಮ್ಮ ಮಶ್ರೂಮ್ನೆಲ್ಲ ಫಸ್ಟ್ ಕ್ಲೀನ್ ಮಾಡ್ತಾ ಇದ್ದಾರೆ. ನಾನಂತರ ಬೇರೆ ಕೆಲಸ ಮಾಡ್ತಾಯಿದ್ದೆ, ಹಾಗಾಗಿ ಅವರೇ ಕೆಲ್ ಅವರೇ ಮಾಡ್ತಾಯಿದ್ದಾರೆ, ನಾನಂತರ ಮಾಡ್ತಿಲ್ಲ. ನಮ್ಮಮ್ಮನೇ ಒಬ್ಬರೇ ಕೂತ್ಕೊಂಡು ಮಾಡ್ತಾಯಿದ್ದಾರೆ. ಮಶ್ರೂಮ್ಸ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಫಸ್ಟ್ ಅದು ಮೇಲಿಂದೆಲ್ಲ ಕ್ಲೀನ್ ಮಾಡ್ಕೋಬೇಕಲ್ಲ, ಹಾಗಾಗಿ ಅದೆಲ್ಲ ಕ್ಲೀನ್ ಮಾಡಿಕೊಂಡು ಸಣ್ಣಗೆ ಹೆಚ್ಕೊಂಡು, ಹಾಗೆ ಜೊತೆಗೆಲ್ಲ ಇನ್ನೂ ಉಳಿದಿರೋದೆಲ್ಲ ಸ್ವಚ್ಛ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡ್ರು ಅವೆಲ್ಲ. ನನಗಂದರೆ ಮಶ್ರೂಮ್ ತುಂಬಾ ಇಷ್ಟ, ಅಂದರೆ ಚೆನ್ನಾಗಿರುತ್ತೆ, ಆರೋಗ್ಯ ಕೂಡ ಒಳ್ಳೆಯದಲ್ವ, ಹಾಗಾಗಿ ಮಶ್ರೂಮ್ ಮಾಡೋಣ ಅಂತ ಹೇಳಿದ್ದೆ. ಸೊ ನಾವು ಮೊನ್ನೆ ಊರಿಗೆ ಹೋಗಿದ್ವಿ ಅಂತ ಹೇಳಿದ್ನಲ್ವ, ಬೆಂಗಳೂರಿಗೆ ಹೋಗಿದ್ವಿ. ಸೊ ಅಲ್ಲಿಂದನೇ ಮಶ್ರೂಮ್ ತೊಗೊಂಡು ಬಂದ್ವಿ. ಮಾರ್ಟಲ್ಲಿ ಸಿಗುತ್ತೆ ನಮ್ಮೂರಲ್ಲೆಲ್ಲ, ಬಟ್ ತುಂಬ ಕಾಸ್ಟ್ಲಿ, ಹಾಗಾಗಿ ಅಲ್ಲಿಂದನೇ ಸೊ ಎರಡು ಪ್ಯಾಕೆಟ್ ತೊಗೊಂಡು ಬಂದ್ವಿ. ಸದ್ಯ ಒಂದು ಪ್ಯಾಕೆಟ್ ಮಾಡೋಣ ಸಾಕು ಅಂತ. ಅವು ಇದು ಅದು ಸುಲಿಯೋಕ್ಕೂ ಎಷ್ಟು ಚೆನ್ನಾಗಿ ಕಾಣುತ್ತೆ, ಅದು ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಅದು ಒಂಥರ ಕೊಡೆ ಇದ್ದಂಗೆ ಇರುತ್ತೆ. ನನಗಂತರ ಅದನ್ನು ನೋಡಿದರೆ ಕೊಡೆ ಥರ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಅದು. ಸೊ ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡು ಬಿಡಿಸ್ಕೊಂಡ್ರು ನೋಡಿ, ಕಟ್ ಮಾಡಿಕೊಂಡ್ರು. ನಂತರ ಅದನ್ನೇ ಒಗ್ಗರಣೆ ಹಾಕ್ಕೊಂಡ್ರು ಅಮ್ಮ. ಒಗ್ಗರಣೆ ಹಾಕತ್ತಾ ಇದ್ದಾರೆ, ಏನು ಮಾಡಬೇಕು ಅಂತ. ಎಣ್ಣೆ, ಜೀರಿಗೆ, ಸಾಸಿವೆ ಜೀರಿಗೆ, ಉಳ್ಳಾಗಡ್ಡಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಾಡಿದರೆ ಆಯಿತು ಇವತ್ತು ಮಶ್ರೂಮ್ನ. ಸೊ ಮಶ್ರೂಮ್ ಈ ಕರಿ ಏನಂದರೆ ನೋಡೋಕ್ಕೆ ಒಂಥರ ನಾನ್ ವೆಜ್ ಥರ ಇರುತ್ತೆ. ಸೊ ಹಾಗಾಗಿ ನನಗೆ ತುಂಬ ಇಷ್ಟ. ಸೊ ನಾನ್ ವೆಜ್ಜೇ ಇಷ್ಟ ಅಂತ ಅಲ್ಲ, ಸೊ ಅದು ಮಶ್ರೂಮ್ ಮತ್ತು ತುಂಬಾ ಇಷ್ಟ. ನೋಡಿ, ಉಳ್ಳಾಗಡ್ಡಿ ಎಲ್ಲ ಸ್ವಲ್ಪ ಬ್ರೌನ್ ಆಗಬೇಕು. ಅದು ಸ್ವಲ್ಪ ಹೊತ್ತು ಹಾಗೆ ಬಿಟ್ಟ ಮೇಲೆ ಮತ್ತೆ ಹೆಚ್ಚಿದ ಟೊಮೆಟೊ ಹಾಕ್ಕೊಳ್ಬೇಕು ಅಲ್ಲ, ಹಾಗಾಗಿ ಫುಲ್ ಕಟ್ ಟೊಮೆಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ಬಿಟ್ವಿ. ಹಾಗೆ ಬೇಗ ಟೊಮೆಟೊ ಎಲ್ಲ ಹಾಕಿ ಸೊ ಚೆನ್ನಾಗಿ ಕಲಸಿದ ಮೇಲೆ ಸ್ವಲ್ಪ ಹೊತ್ತು ಒಂದೆರಡು ನಿಮಿಷ ಹಾಗೆ ಬಿಟ್ಟು ಆಮೇಲೆ ಉಪ್ಪು ಖಾರ ಎಲ್ಲ ಹಾಕ್ಬಿಡ್ಬೋದು. ಆ್ಯಕ್ಚುಲಿ ಹೇಳಬೇಕಂದ್ರೆ ಸೊ ನಾವೇನು ಫಸ್ಟಿಗೆ ಉಪ್ಪು ಖಾರ ಹಾಕಿಲ್ಲ, ಉಪ್ಪು ಖಾರ ಆಮೇಲೆಯೂ ಹಾಕ್ಬೋದು ಅಂತ. ಸೊ ಈ ಈ ಸತಿ ನಾವು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಕೊಂಡ್ವಿ. ಅದನ್ನು ಆನಿಯನ್ಸ್ ಎಲ್ಲ ಸಾಸಿವೆ ಜೀರಿಗೆಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಜೊತೆಗೆ ಟೊಮ್ಯಾಟೊನೂ ಫ್ರೈ ಮಾಡ್ಕೊಂಡು ಅದನ್ನು ಗ್ರೈಂಡರಲ್ಲೇ ಅಂದರೆ ಮಿಕ್ಸರಲ್ಲಿ ಹಾಕಿ ಸಣ್ಣ ಮಾಡೋಣ ಫಸ್ಟು ಅಂತ, ಅದ್ರ ಮಸಾಲೆ ಹಾಕಿದರೆ ಆಯಿತು ಅಂತ ಅದರಲ್ಲಿ.
ಡೈರೆಕ್ಟಾಗಿ ಒಗ್ಗರಣೆ ಹಾಕಿದರೆ ಸೊ ಅಷ್ಟೊಂದು ಟೇಸ್ಟ್ ಇರಲ್ಲ, ಇರುತ್ತೆ. ಬಟ್ ಈ ಸತಿ ಸ್ವಲ್ಪ ಟ್ರೈ ಬೇರೆ ಥರ ಡಿಫ್ರೆಂಟ್ ಥರ ಟ್ರೈ ಮಾಡಿದ್ವಿ. ನೋಡೋಣ ಹೇಗಿರುತ್ತೆ, ಈ ರೀತಿಯೂ ಮಾಡಿದರೆ ಹೇಗಿರುತ್ತೆ ಅಂತ. ಅದೆಲ್ಲ ಫುಲ್ ತಣ್ಣಗಾಗಬೇಕಲ್ವ, ಹಾಗಾಗಿ ನಾನು ಸ್ವಲ್ಪ ತಣ್ಣಗಾಗೋಕ್ಕೆ ಹಾಗೆ ಬಿಟ್ಟೆ. ನಂತರ ನಾನು ಅದು ಮಿಕ್ಸರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡಿದೆ ನಾನು ಅದನ್ನು ಸ್ವಲ್ಪ. ಆಮೇಲೆ ಮೇಲೆ ಇದೇನು ಕೊತ್ತಂಬರಿ ಹಾಕ್ಕೊಂಡು ಸಣ್ಣ ಆಯಿತು ನೋಡಿ, ಸಣ್ಣ ಮಾಡಿಬಿಟ್ಟೆ ನಾನು. ಗ್ರೈಂಡ್ ಮಾಡಿದೆ ಗ್ರೈಂಡರಲ್ಲಿ ಹಾಕಿ. ನಂತರ ಅದು ಮತ್ತೆ ನೆಕ್ಸ್ಟ್ ಒಗ್ಗರಣೆ ಹಾಕಿದ್ವಿ ಮಶ್ರೂಮ್ನ. ಎಣ್ಣೆ ಎಣ್ಣೆ ಆನಿಯನ್ಸ್ ಥರ ಹಾಕಿ ಒಗ್ಗರಣೆ ಹಾಕಿದರೆ ಆಯಿತು ಅಂತ. ಇವತ್ತಿನ ತಿಂಡಿಗೆ ಚಪಾತಿ ಮತ್ತು ಮಶ್ರೂಮೇ ಮಾಡ್ಕೋಬೇಕಂತ ಅಂದ್ವಿ, ಹಾಗಾಗಿ ಅದನ್ನೇ ಮಾಡ್ಕೊಂಡ್ವಿ. ಸೊ ಚೆನ್ನಾಗಿರುತ್ತೆ ಅಂತ.
ಪುಟ್ಟ್ಯಾಳ ನೋಡಲ್ಲಿ.
ಅದು ರುಬ್ಬಿಟ್ಕೊಂಡಿದ್ವಲ್ಲ, ಅದನ್ನೇ ಮಸಾಲ ಹಾಕ್ಬಿಟ್ಟಿದ್ದೀನಿ ನಾನು. ಆಮೇಲೆ ಅದೇ ಸಣ್ಣ ಉಪ್ಪು ಖಾರ ಅದೆಲ್ಲ ಹಾಕ್ಕೊಂಡು ಗ್ರಾ ಒಗ್ಗರಣೆ ಹಾಕಿದ್ದು. ಎಷ್ಟು ಖಾರ ಬೇಕೋ ಅಷ್ಟೇ ಖಾರ ಹಾಕ್ಕೋಬೇಕು. ಸೊ ನಮ್ಮ ಮನೇಲಾದರೆ ನಾವು ಜಾಸ್ತಿ ಖಾರ ತಿಂತೀವಿ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕ್ಕೊಳೋದು ಖಾರ. ಸ್ಪೈಸಿ ಜಾಸ್ತಿ ಬೇಕು, ಹಾಗಾಗಿ ಎಲ್ಲರೂ ಜಾಸ್ತಿ ಸ್ಪೈಸಿ ಅಂದರೆ ಸ್ಪೈಸಿ ಇರೋ ಊಟ ಮಾಡ್ತೀವಿ ನಮ್ಮ ಮನೇಲಂದ್ರೆ. ಅಂದರೆ ನಮ್ಮ ಉತ್ತರ ಕರ್ನಾಟಕ ಸೈಡು ಜಾಸ್ತಿ ಖಾರ ತಿನ್ನೋದು. ಒಂದೆರಡು ಸ್ಪೂನ್ ಕರ್ಡ್ ಮತ್ತು ಸೇರಿಸಿದ್ವಿ, ಸೊ ಟೇಸ್ಟಿಯಾಗಿ ಬರಲಿ ಅಂತ.
ಮಸಾಲೆ ಎಲ್ಲ ಕುದ್ಮೇಲೆ ಮಶ್ರೂಮ್ ಎಲ್ಲ ಹಾಕ್ಕೊಂಡ್ವಿ. ಅದು ಸ್ವಲ್ಪ ಕುದ್ ಸ್ವಲ್ಪ ಹೊತ್ತು ಕುದಿಸ್ಬೇಕು. ಸೊ ತ್ರೀ ಫೋರ್ ಮಿನಿಟ್ಸ್ ಕುದ್ಮೇಲೆ ಸೊ ಆಮೇಲೆ ಬಂದ್ ಮಾಡಿದ್ವಿ. ನೋಡಿ, ಮಶ್ರೂಮ್ ಬೇಗ ಕುದ್ಬಿಡುತ್ತೆ. ಸೊ ಘಮ್ಮಂತ ಸ್ಮೆಲ್ ಬರ್ತಾ ಇದೆ, ತುಂಬ ಚೆನ್ನಾಗಿತ್ತು. ಫುಲ್ಲೆಲ್ಲ ಜಾಸ್ತಿ ಸೌಂಡ್ ಬರ್ತಿದೆ, ಜಾಸ್ತಿ ಸ್ಮೆಲ್ಲೂ ಬರ್ತಿದೆ. ಅದರಿಂದ
ಊರಿಗೆ ಹೋಗ್ತಾ ಇದ್ದೀವಿ ನಾವು ಇವತ್ತು. ನೋಡಿ, ಊರಿಗೆ ಹೋಗ್ತಾ ಇದ್ದೀನಿ ನಾನು. ರೆಡಿಯಾಗಿದ್ದೀನಿ, ಅದಕ್ಕೆ ಬ್ಯಾಗ್ ಸಹ ರೆಡಿಯಾಗಿದೆ. ಫುಲ್ ಬ್ಯಾಗ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕು ಇವಾಗ.
ಸೊ ನಾನು ಇವತ್ತು ಮಶ್ರೂಮ್ ಕರಿ ಆ್ಯಂಡ್ ಚಪಾತಿ ತಿಂದು ಊರಿಗೆ ಹೊರಡ್ತಾ ಇದ್ದೀನಿ. ಸೊ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀನಿ, ಬಸ್ಸೇ ಇನ್ನೂ ಬಂದಿಲ್ಲ, ಹಾಗಾಗಿ ವೇಟ್ ಮಾಡ್ತಾ ಇದ್ದೀನಿ. ಯಾವಾಗಪ್ಪ ಬಸ್ ಬರೋದು, ಸಾಕಾಯಿತು ಅಂತ. ನನಗಂತೂ ವೇಟ್ ಮಾಡಿ ವೇಟ್ ಮಾಡಿ ಸಾಕಾಗೋಯ್ತು ನಿಜವಾಗ್ಲೂ. ಫುಲ್ ಬಿಸಿಲು ಬೇರೆ, ಸೆಕೆ ಕಿತ್ಕೊಂಡು ಬರ್ತಾ ಇದೆ. ಸೊ ವೇಟ್ ಮಾಡೋದು ಬಿಟ್ಟು ಬೇರೆ ದಾರಿ ಇಲ್ಲ, ಹಾಗಾಗಿ ಬಸ್ ಸ್ಟ್ಯಾಂಡಲ್ಲೇ ಕೂತಿದ್ದೀವಿ. ಸೊ ಬಲೂನ್ಸ್ ಎಲ್ಲ ಮಾರ್ತಾಯಿದ್ರು ನೋಡಿ, ಎಷ್ಟು ದೊಡ್ಡ ದೊಡ್ಡ ಬಲೂನ್ಸ್ ಇದೆ. ಅದನ್ನೇ ನೋಡ್ಕೊತ ಟೈಮ್ ಪಾಸ್ ಮಾಡ್ತಾ ಇದ್ದೆ. ಸೊ ಕೊನೆಗೂ ಬಂದುಬಿಡ್ತು ಬಸ್ಸು, ಹೇರಿ ಕೂತ್ಕೊಂಡ್ವಿ. ಪರವಾಗಿಲ್ಲ, ಸೀಟ್ ಸಿಕ್ಕಿತ್ತು. ಖುಷಿಯೋ ಖುಷಿ ಸೀಟ್ ಸಿಕ್ಕರೆ.
ರೀಚ್ ಆದ್ವಿ ನೋಡಿ ಫೈವ್ ಅವರ್ಸ್ ಆದಮೇಲೆ. ಬಸ್ಸಲ್ಲಿ ಕುಂತು ಕುಂತು ಸಾಕಾಯಿತು. ಸೊ ಈಗ ಬಸ್ ಇಳಿದು ಮನೆಗೆ ಹೋಗ್ತಾ ಇದ್ದೀವಿ. ಆಟೋ ಆಟೋ ನೋಡ್ಬೇಕು ಇವಾಗ ಫಸ್ಟು. ನೋಡಿ ಬಸ್ ಸ್ಟ್ಯಾಂಡ್.
ಟೀ ಮತ್ತು ತೋಸು. ಇದೇನು ರಸ್ಕ್? ಹಾಂ, ಇದು ಕುಡಿದ್ಮೇಲೆ ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. Thanks aunty.
ಅಂದ್ರೆ ಹೋದ್ ಕಡೆನೂ ಜಾಸ್ತಿ ಹಸುವಾಗುತ್ತೆ.
ಏನೇನು ಮಾಡ್ತೀರಿ ಒಂದೊಂದ್ರೊಳಗ?
ಒಂದ್ ಕಡೆ ಪಲ್ಯ, ಒಂದ್ ಕಡೆ ಸಾರು, ಎರಡು ರಗ ಅನ್ನ.
ಹಾ, ಒಂದ್ ಕಡೆ ಪಲ್ಯ, ಒಂದ್ ಕಡೆ ಸಾರು, ಎರಡ್ರಾಗ ಅನ್ನ.
ಅಷ್ಟೇ ನೋಡ್ರಮ್ಮ, ಎಕ್ಸ್ಟ್ರಾ ಇಲ್ಲ. ನಾನು ತೆಗಿಕೋತೀನಿ.
ಇಲ್ಲ ಇಲ್ಲ. ಓಕೆ ಓಕೆ, ಚೆನ್ನಾಗೈತೆ ನಿಮ್ಮ ಪ್ಲ್ಯಾನ್.
ಹ್ಮ್.
ಆಂಟಿ ಅಡುಗೆ ಮಾಡ್ತಾ ಇದೀಯಾ ರಾತ್ರಿ ಊಟಕ್ಕೆ?
ಹ್ಞೂನಮ್ಮ.
ನೋಡಿ ಫ್ರೆಂಡ್ಸ್, ನಮಗೋಸ್ಕರ ರಾತ್ರಿ ಊಟಕ್ಕೆ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಊರಿಂದ ಬಂದಿದ್ದೀವಿ ಅಲ್ಲ, ಹಾಗಾಗಿ ನಾನು ನಮ್ಮ ತಂಗಿ ಇಬ್ಬರು ಬಂದಿದ್ದೀವಿ ನಮಗೋಸ್ಕರ. ಹಂಗೆ ಅವ್ರಿಗೋಸ್ಕರನೂ ಅಷ್ಟು ನಮಗೋಸ್ಕರನೂ ಮಾಡ್ತಿದ್ದಾರೆ.
ಏನು ಮಾಡ್ತಿದ್ದೀರ ಅದನ್ನ? ಏನದು? ಅದೇನು ಕಡಲೆ ಹಿಟ್ಟಾ?
ಕಡಿ ಮಜ್ಜಿಗೆ, ಹಾಂ, ಕಡಲೆ ಹಿಟ್ಟು ನೀರಲ್ಲಿ ಮಿಕ್ಸ್ ಮಾಡಿ ಇದರಲ್ಲಿ ಬೆರೆಸ್ಬೇಕು.
ಓಕೆ, ನೆಕ್ಸ್ಟ್ ಇದೇನು ಒಗ್ಗರಣೆ ಕೊಡ್ತೀರಾ ಏನು?
ಹಾಂ,
ಹ್ಞೂ ಸರಿ ಸರಿ, ಒಗ್ಗರಣೆ ಕೊಡಿ.
ನೆಕ್ಸ್ಟ್.
ಇದೇನು ಬೆಳ್ಳುಳ್ಳಿ ಜಜ್ಕೊಂತಿದ್ದೀರಾ, ಅದ್ರೊಳಗೆ ಹಾಕ್ತಿದ್ದೀರಾ?
ಹ್ಞೂ,
ಹ್ಞೂ ಇದು ಚಂದ ಅದ ನೋಡು, ನಮ್ಮ ಮನೆಗಿಂದ ಕಲ್ಲಿಂದ ತಂದೀವಿ, ಅದು ಒಡೆದೋಗ್ಬಿಟ್ಟದ. ನಾವು ಇಂಥದ್ದೇ ತಗೋಬೇಕು.
ಇಲ್ಲೇ ಹೊಸಪೇಟೆಗೆ ಭಾಳ ಇರ್ತಾವ ನೋಡಿ.
ಹ್ಞೂ ತಗೋಬೇಕು ನಾವು.
ನೀನು ಹೇಳ್ತಾವು.
ಮತ್ತೆ ಏನದು, ಏನು ಹಾಕ್ತೀರಿ? ಖಾರ ಪುಡಿನಾ?
ಹ್ಞೂ, ಚಿಲ್ಲಿ ಪೌಡರ್.
ಚಿಲ್ಲಿ ಪೌಡರ್ ಹಾಕ್ತಾರಂತೆ ಫ್ರೆಂಡ್ಸ್, ಖಾರ ಪುಡಿ ಹಾಕಲ್ಲ ಆಂಟಿ.
ನಾವು ಚಿಲ್ಲಿ ಪೌಡರ್ ಹಾಕ್ತೀವಿ.
ನೋಡಿ, chilli powder, turmeric and salt.
ಹ್ಞೂ,
ಹ್ಞೂ
ಓಕೆ.
ಓ, ಸ್ಪೆಷಲ್ ಮಜ್ಜಿಗೆ ಅನ್ಸುತ್ತೆ ಇದು. ಯಾವುದು? ಓಕೆ ನೋಡಿ, ನಾನು ಇಲ್ಲಿ ಕುತ್ಕೊಂಡ್ಬಿಡ್ತೀನಿ ಸುಮ್ಮನೆ ಆಂಟಿ ಪಕ್ಕದಾಗ ಗ್ಯಾಸಲ್ಲೇ.
ಹ್ಞೂ,
ಹ್ಞೂ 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 ಹಿಂಗೆ ಕಲಿಸ್ತಾನೆ ಇರ್ಬೇಕಲ್ಲ, ಇಲ್ಲಾಂದ್ರೆ ಹೊಡೆದೋಗ್ತದೇನೋ.
ಹಾಂ ಹಾಂ, ಮೊಸರು ಕೆಟ್ಟೋಗ್ಬಿಡ್ತದೆ,
ಹಾಂ
ಬಬಲ್ಸ್ ಬರತನ ಹಂಗೆ
ಹ್ಞೂ
ಸ್ಟಾಪ್ ಮಾಡಿ.
ಹೋಗಿ ಬಂದ?
ಹ್ಮ್.
ಮತ್ ನಾಳೆನೂ ಸ್ಕೂಲ್ಗೆ ಹೋಗ್ಬೇಕಲ್ವಾ? ನೋಡಿ ಡ್ಯಾನ್ಸ್ ಹೆಂಗ್ ಮಾಡ್ತಾಳ. ಸ್ಕೂಲ್ ಅನ್
कल स्कूल नहीं जाना है? क्यों?
कल स्कूल से जाए।
एग्जाम है नेक्स्ट मंथ।
कल स्कूल जा।
ಏ ಇಲ್ಲ, ನಾಳೆ ಸ್ಕೂಲ್ಗೆ ಹೋಗ್ಲೇಬೇಕಪ್ಪ, ನಾವ್ ಅಷ್ಟೇ ಹೊರಗಡೆ ಹೋಗಿ ಬರೋದು, ನೀನು ಸ್ಕೂಲ್ಗೆ ಹೋಗ್ಬೇಕು.
ಸಂಡೇ ನಿನಗೆ ಸಂಡೇ ಕರ್ಕೊಂಡು ಹೋಗ್ತೀನಿ.
ಹ್ಮ್
ಹ್ಞೂ
ಸ್ಕೂಲ್ ರಜಾ ಅಂದ್ರೆ ಎಷ್ಟೊಂದು ಖುಷಿನೋ ಈ ಹುಡುಗಿಗೆ ಅಲ್ಲ?
ಹ್ಞೂ ಇನ್ನೂ ಟ್ಯೂಷನಿಗೆ ಹೋಗಲ್ಲ ಅಂತ ಹೇಳ್ತಾರೆ.
ಇದು ಕೈ ಬೀಳಾರ್ದಂಗ ಕಲ್ಸ್ಕೋಬೇಕಾ?
ಹಾಂ, ಫಸ್ಟ್ ಎಲ್ಲ ಮೊಸರು, ಕಡಲೆ ಹಿಟ್ಟು, ಖಾರ, ಉಪ್ಪು, ಆಮೇಲೆ ಅರಿಶಿಣ, ಬೆಳ್ಳುಳ್ಳಿ ಜಜ್ಜಿ ಹಾಕ್ಬಿಡು.
ಹ್ಮ್ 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 ಹ್ಮ್
ಹಾಕಿ ನೀರು ಎಷ್ಟು ಬೇಕಷ್ಟು, ಮತ್ತೆ ಆಮೇಲೆ ನೀರು ಬೆರೆಸ್ಬಾರ್ದು ಅದಕ್ಕೆ.
ಹ್ಮ್ ಹ್ಮ್
ಫಸ್ಟಿಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಆನ್ ಮಾಡು.
ಹ್ಮ್
ಆಮೇಲೆ ಗ್ಯಾಸ್ ಮೇಲೆ ಇಟ್ಟು ಹಿಂಗೆ ಕೈ ಆಡಿಸ್ಬೇಕು, ಅದು ಕುದಿ ಬರೋ ತನಕ.
ಹಾಂ ಹಾಂ
ಆಮೇಲೆ ಕುದಿ ಬಂದಮೇಲೆ
ಹ್ಮ್
ಅದನ್ನು ಸ್ಲೋ ಮಾಡಿಕೊಂಡು ಕುದಿಯಕ ಬಿಟ್ಟು ಸೈಡಿಗೆ ಇಲ್ಲಿಂದ ಆಮೇಲೆ ಒಗ್ಗರಣೆ ಹಾಕಿ ಬಿಡ್ಬೇಕು ಅದಕ್ಕೆ.
ಹ್ಮ್ ಹೌದೇನು?
ಹಾಂ, ಹಂಗೆ ಒಗ್ಗರಣೆ.
ಹಾಂ ಹಾಂ.
ಹಾಂ ಪುಟಿ, ಕವರ್ನಾಗಿದ್ದೆ.
ಯಾವಾಗ ಹಾಕಿಬಿಟ್ಟಲ್ಲ.
ಎಲ್ಲ ಹಾಕ್ಬೇಕಿತ್ತ ಅದ್ರೊಳಗ?
ಏ ಇಲ್ಲ, ಬಿಸಿ ಮಾಡು.
ಹ್ಮ್ ಲಾಸ್ಟಿಗೆ ಕಸ್ತೂರಿ ಮೇಥಿ ಅಲ್ಲ?
ಕಸೂರ್ ಮೇಥಿ ವಾಸನೆ.
ಹಾ, ಅದು ಹೌದು, ಕಸ್ತೂರಿ ಮೇಥಿ. ಅದು ಚಪಾತಿನಾಗ ವಿನ್ನು ಹಾಕ್ತಾನಲ್ಲ, ಅದೇ ಅಲ್ವಾ?
ಹ್ಮ್ ಮಜ್ಜಿ
ಏ, ನಮ್ಮನೆಗೆ ಹಂಗೆ ಇಡ್ತೀವಿ ನಾವೇನನ್ ಮಾಡ್ಬೇಕು ನೋಡು.
ಹ್ಞೂ, ಮಜ್ಜಿಗೆ ಗಿಜ್ಜಿಗೆ ಹಾಕ್ಬೋದು, ಏನಾದರೂ ಪಲ್ಯ ಮಾಡಿದಾಗ ಹಾಕ್ಬೋದು.
ಹಾ,
ಎಲ್ಲಿಟ್ಟಿಯಮ್ಮ ಎಳ್ಳು?
ಇಲ್ಲ ಅದಿಲ್ಲ ಅದ.
ಫ್ರೆಂಡ್, ಇದು ಒಂದು ವರ್ಷ ಆಯ್ತು ಫ್ರೆಂಡ್ ನಾ ತಗೊಂಡು, ಇವತ್ತು ಮಾಡಕತ್ತೀನಿ ನಾನು.
<laughs> ಎಷ್ಟು ವೈಟ್ ಅವಲ್ಲ ಅವು,
ಹ್ಮ್
ಒಂಚೂರು ಬೇರೆ ಕಲರ್ ಇಲ್ಲ ಅವು.
ಹ್ಮ್
ಏ, ಇಂಥ ಪರಿ ವೈಟ ನಮ್ಮೂರಾಗ ಹಿಂಗಿಲ್ಲ ನೋಡೋದು.
ಎಷ್ಟು ಬೇಡಿ.
ಎಷ್ಟು ವೈಟ್ ಅವಲ್ಲಿ,
ಕ್ರೀಮ್ ಬಿಸ್ಕೆಟ್ ಅನ್ಕೊಂಡೆ, ಕ್ರೀಮ್ ಬಿಸ್ಕೆಟ್.
ಸಖತ್ತಾಗೈತೆ ಅದು ಎಳ್ಳು.
ನಮ್ಮ ಮನೆಯಿಂದ ಅಡಿಗೆ ಎಲ್ಲ ನೋಡ್ತಾರ ನೋಡ್ಕೊಂಡು.
ಎಸ್, ನೋಡ್ಬೇಕು ಮತ್ತೆ, ಅದಕ್ಕೆ ಅಲ್ವಾ ಮಾಡೋದು. ಸಾರು ಬಿಸಿ ಮಾಡಕತ್ತೇನ?
ನುಗ್ಗೆಕಾಯಿ ಸಾಂಬಾರು.
ನುಗ್ಗೆಕಾಯಿ ಸಾಂಬಾರ್ ಬಿಸಿ ಮಾಡಕತ್ತಾರ. ಮಜ್ಜಿಗೆ ಅಂತ ರೆಡಿ ಆಯ್ತು, ನುಗ್ಗೆಕಾಯಿ ಸಾಂಬಾರ್.
ಮನೇಲಿ ಇಷ್ಟಿಷ್ಟು ಐದು ಮಕ್ಕಳು ತಿಂತೀರಾ ಅಂತ ಕಮೆಂಟ್ ಕೊಡ್ತಾರೆ.
ಹ
ಎರಡೆರಡು ಮಕ್ಕಳು ತಿಂತೀರಿ ಏನಂತ ಕಮೆಂಟ್ ಕೊಡ್ತಾರ ನೋಡಿ.
ಹ್ಮ್ ಇದೇನು ಚಪಾತಿನ?
ರಾಗಿ ಸಜ್ಜೆ ರೊಟ್ಟಿ.
ಸಜ್ಜಿ ರೊಟ್ಟಿ ಮಾಡಕತ್ತಿ?
ಹ್ಞೂ
ಸಜ್ಜಿ ರೊಟ್ಟಿ.
ಮಿಷಿನ್ ಅಲ್ಲಿ ಒಳಗೆ ಅಗ್ಗರ್ನಾಗ ಐತಿ.
ಸಜ್ಜಿ ಬೀಸಿದ್ದೀರಾ?
ಒಂದು ಎರಡು ಕೆ ಜಿ ಊರಿಗೆ ಬರೋ ಟೈಮ್ನಾಗ ತಂದು ಸಾಫ್ ಮಾಡಿ ಇಟ್ಟಿದ್ದೆ.
ಹ್ಮ್
ಊರ್ಲಿಂದ ಬಂದ್ಮೇಲೆ ಬೀಸಿದ್ದೆ ಎರಡೇ ಕೆ ಜಿ.
ಹ್ಮ್
ಆ ತಗ್ಬೇಕು ತಿನ್ನೋದು ಹಂಗೆ.
ಸಜ್ಜಿ ರೊಟ್ಟಿಯಿಂದ ಜಾಡಿ ರೊಟ್ಟಿ ಮಾಡ್ತೆ.
ಹ್ಞೂ, ದಪ್ಪನ ರೊಟ್ಟಿ ಒಂದು ಲಟ್ಟಿಸಿ ಹಾಕಿಬಿಡ, ಡಿಸೈನ್ ಗಿಜೈನ್ ಇರಲ್ಲ ಇದಕ್ಕೆ.
ಸಾದಾ ಪ್ಲೇನ್ ಪ್ಲೇನ್ ಜಾಡಿ ರೊಟ್ಟಿ ಮಾಡ್ತಾ ಇದ್ದಾರೆ ನಮ್ಮ ಮನೆಗೆ ಇವತ್ತು.
ಹಾಂ,
ಬಟ್ ಸಜ್ಜಿ ರೊಟ್ಟಿಯಿಂದ, ಚಪಾತಿ ಇದು ಗೋಧಿ ಹಿಟ್ಟಿಂದಲ್ಲ.
ನಿಂಗಿಂತ ದೊಡ್ಡ.
ಅಂಚು ಕಾದದೇನು?
ಹ್ಞೂ ಆಯ್ತು. ಇದು ಗಟ್ಟಿ ಕಲಸ್ಬೇಕು ಪುಟ್ಟಿ, ಭಾಳ ಅಳಸ್ ಕಟ್ ಮಾಡ್ತೀಯಲ್ಲ.
ಹ್ಮ್ ಹ್ಮ್ ಹೌದು, ಇದು ಭಾಳ ಜಿಗಿ ಇರ್ತದಲ್ಲ ರಾಗಿದಿಟ್ಟು ಸಜ್ಜಿಟ್ಟು.
ಹ್ಞೂ ಹ್ಞೂ ಎಷ್ಟು ನೀರು ಹಾಕಿದ್ರು ಕುಡಿಯಕತ್ತದ ನೋಡು.
ಹ್ಮ್
ಜಗ್ಗಿ ಹಾಕಿಬಿಟ್ರೆ ಅಳಸಾಯ್ತು ಅಂದ್ರೆ ಕಷ್ಟ.
ಹೌದು.
ತೆಳ್ಳನ್ ರೊಟ್ಟಿ ಮಾಡ್ಬೇಕಾಗತ್ತೆ ಮತ್ತೆ.
ಹ್ಮ್
ನೋಡಿ ಎಷ್ಟು ಗಟ್ಟಿ ಕಲ್ಲಾಗ್ಯದ.
ಹ್ಮ್
ಮಂದಾಗ ಇದನ್ ಮಾಡ್ತಾರ, ಬೀರ್ ಇಟ್ಕೊಂಡ್ ಕುಂತಾರ.
ಏನು
ಮಾಡಲ್ಲ ಸ್ಪ್ರೈಟ್ ಬೀರ್ ಇಟ್ಕೊಂಡು ಹೆಣ್ಮಕ್ಳೆಲ್ಲ ಪಾರ್ಟಿ ಮಾಡಕತ್ತಾರ.
ನಾಳೆ ಮಾಡಮ್ಮ, ನಾವು ಇಟ್ಕೊಂಡು. ಎಷ್ಟು ಕಲ್ಲಾಗ್ಯದ ನೋಡು.
ಹ್ಮ್ ನಾನು ಇದನ್ನೇ ಒಂದು ರೊಟ್ಟಿ ಮಾಡ್ತಿದ್ದೇನೆ ಅನ್ಕೊಂಡೆ.
ಒಂದೇ
ಅಬ್ಬಾ.
ಮಾಡಕತ್ತೀಯ?
ಹ್ಮ್ ದಪ್ಪನ್ ರೊಟ್ಟಿ ನೋಡಿ ಸ್ನೇಹಿತರೆ, ಇದು ಫುಲ್ ದಪ್ಪನ್ ಜಾಡಿ ರೊಟ್ಟಿ. ಹ್ಮ್ ಈಗ ಹಂಚಿನ ಮೇಲೆ ಹಾಕೋದು.
ಸುಡ್ಲ.
ಮುಗೀತಾ?
ಹ್ಞೂ
ಚೆನ್ನಾಗಿ ಸುಡ್ಬೇಕಲ್ಲ.
ಹ್ಞೂ
ಹ್ಮ್ ಹ್ಮ್
ಏಸು ಸಣ್ಣ ಇಷ್ಟೇ ಇಡ್ಬೇಕು ನೋಡ್ಗ ಆ ರೊಟ್ಟಿಗೆ.
ಹ್ಮ್ ಹ್ಮ್ ಹ್ಮ್
ಇಷ್ಟು ಇಷ್ಟೇ ಇಟ್ಟು ಇಪ್ಪತ್ತು ಇಪ್ಪತ್ತು ನಿಮಿಷ ಹತ್ತು ಹತ್ತು ನಿಮಿಷಕ್ಕೆ ಒಂದ್ಸಲ ಚೆಕ್ ಮಾಡ್ತಾರೆ.
ಹ್ಮ್ ಹ್ಮ್
ಆಮೇಲೆ ಪ್ಲೇಟ್ನಾಗ ತೆಕ್ಕೋ, ದೊಡ್ಡ ಪ್ಲೇಟ್ನಾಗ.
ಹ್ಮ್.
ತುಪ್ಪ.